ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮ್ಗೆ ವಜ್ರಾಸನ ಉಸಿರಾಟದ ವ್ಯಾಯಾಮನ ಹೇಳ್ಕೊಡ್ತೀನಿ. ವಜ್ರಾಸನ ಮಾಡೋದ್ರಿಂದ ದೇಹ ವಜ್ರದಷ್ಟೇ ಕಠಿಣವಾಗ್ತದೆ. ಅದಕ್ಕಿಂತ ಹೆಚ್ಚಾಗಿ ಊಟ ಆದ ನಂತರ ನಾವ್ ಯಾವ್ದಾದ್ರು ಒಂದು ಎಕ್ಸಸೈಸ್ ಅನ್ನ ಮಾಡ್ಕೊಳ್ಬಹುದು ಅಂತಂದ್ರೆ ವಜ್ರಾಸನ ಮಾಡ್ಕೊಳ್ಬಹುದು. ಅದರ ಜೊತೆಗೆ ವಜ್ರಾಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ನಿದ್ರಾಹೀನತೆಯನ್ನ ಹೋಗ್ಲಾಡಿಸ್ಬೋದು. ಉತ್ತಮ ನಿದ್ದೆಗಾಗಿ ನಾವು ಈ ವಜ್ರಾಸನ ಉಸಿರಾಟದ ವ್ಯಾಯಾಮನ ಮಾಡ್ಕೊಳ್ಳೋಣ. ಬನ್ನಿ, ಹೇಗ್ ಮಾಡೋದು ತೋರಿಸ್ಕೊಡ್ತೀನಿ. ಸ್ಥಿತಿ ವಿಶ್ರಾಂತಿಯಿಂದ ನಿಮ್ಮ ಎರಡು ಕಾಲುಗಳನ್ನ ಜೋಡಿಸಿ, ನಿಮ್ಮ ಎರಡು ಕೈಗಳನ್ನ ನಿಮ್ಮ ಥೈಸ್ ಪಕ್ಕದಲ್ಲಿ ತೆಗೆದುಕೊಂಡು ಬಂದು ಇಲ್ಲಿಂದ ವಜ್ರಾಸನಕ್ಕೆ ಬರೋಣ. ನಿಮ್ಮ ಬಲಗಾಲನ್ನ ಮಡ್ಚ್ಕೊಳ್ಳಿ ಹೀಗೆ. ಅದಾದ ನಂತರ ಬಲಗಾಲ ಮೇಲೆ ಬಂದು ನಿಮ್ಮ ಎಡಗಾಲನ್ನ ಮಡ್ಚ್ಕೊಂಡು ನೋಡಿ ವಜ್ರಾಸನ ಸ್ಥಿತಿಗೆ ಬಂದ್ಬಿಡ್ಬೇಕು. ನೋಡಿ ನೇರ. ಇಲ್ಲಿಂದ ಚಿನ್ಮುದ್ರ ಹಾಕೊಳ್ಳಿ, ತುಂಬಾ ತುಂಬಾ ಯೂಸ್ಫುಲ್ ಇದು. ಇದನ್ನ ಜ್ಞಾನ ಮುದ್ರಾ ಅಂತಾನೂ ಕರೀತಾರೆ. ನೋಡಿ ಹೀಗಿಟ್ಕೊಂಡು ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರ ಹಾಕ್ಬೇಕು. ನೋಡಿ ನಿಮ್ಗೆ ಉಸಿರಾಟ ಗೊತ್ತಾಗ್ಲಿ ಅಂತ ಮುಂದಿಂದ ತೋರಿಸ್ತೀನಿ, ನೋಡ್ಕೊಳ್ತಾ ಬರೋಣ. ನೋಡಿ ನಿಮ್ಮ ಎಡಗೈಯಲ್ಲಿ ಚಿನ್ಮುದ್ರ ಇದೆ, ನಿಮ್ಮ ಬಲಗೈಯಲ್ಲೂ ಚಿನ್ಮುದ್ರ ಹಾಕೊಳ್ಬೋದು. ನಿಮ್ಗೆ ಗೊತ್ತಾಗ್ಲಿ ಅಂತೇಳಿ ನೋಡಿ ನಿಮ್ಮ ಹೊಟ್ಟೆಯ ಮೇಲೆ ಕೈ ಇಟ್ಕೊಳ್ಳಿ, ನಾಭಿಯಿಂದ ಉಸಿರಾಡ್ಬೇಕು. ಕಣ್ಮುಚ್ಚಿ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಳಿ. ನನ್ನ ಹಸ್ತವನ್ನ ಗಮನಿಸಿ. ನೋಡಿ ಹೊಟ್ಟೆಯ ಜೊತೆಗೆ ನನ್ನ ಹಸ್ತ ಹೊರಗಡೆ ಮತ್ತು ಒಳಗಡೆ ಹೋಗ್ತಾ ಇರೋದನ್ನ ಗಮನಿಸ್ಕೊಳ್ಳಿ. ನಿಧಾನವಾಗಿ ಸ್ಥಿತಿಯಿಂದ ಹೊರಬರ್ತಾ ನೋಡಿ ಹೀಗೆ ವಜ್ರಾಸನ ಉಸಿರಾಟದ ವ್ಯಾಯಾಮವನ್ನ ನಿರಂತರವಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸಿನ ಒತ್ತಡವನ್ನ ಕಳ್ಕೊಳ್ಬೋದು. ಅದರ ಜೊತೆಗೆ ನಿದ್ರಾಹೀನತೆ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥವ್ರು ಇದನ್ನ ಪ್ರತಿದಿನ ಮಲಗಕ್ಕಿಂತ ಮುಂಚೆ ಹತ್ತು ನಿಮಿಷಗಳ ಕಾಲ ಉಸಿರಾಟದ ಮುಖೇನ ನಮ್ಮ ನಿದ್ರಾಹೀನತೆ ಸಮಸ್ಯೆಯನ್ನ ಹೋಗಲಾಡಿಸೋಣ. ಎಲ್ರಿಗೂ ಧನ್ಯವಾದ.